ಸಮಾಧಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಭಾರತಕ್ಕೆ ಮೂಲ ಆಧಾರನಂತಿದ್ದ ಉದ್ದಕ್ಷ ಭೀಷ್ಮಾರ್ಯರು 10 ದಿನ ಹೊಡೆದಾಡಿ ಆ ಕೃಷ್ಣನ ಕುಹಕದಲ್ಲಿ ಪಾಲು ಕಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಟುಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಧರ್ಮಾಚಾರ್ಯರಾದ ದ್ರೋಣಾಚಾರ್ಯರೇ ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಗಳು ಕುರುದೇವತೆಯು ಕುರುಡಾದ ಇಂತಹ ಸಮಯದಲ್ಲಿ ನಗೆ ನಿಮಗೆ. ಮಾಮ, ಮತ್ತೆ ನಗೆ ಇದಾವರೆಗೆ?
ನನ್ನ ಅಂಜಿಕೆಗಳೆಲ್ಲ ಪಂಚೆಯಾದುದಕ್ಕೆ ನಿರಾಶೆಯಲ್ಲಿ ನಗುವ ನಲನ ನಂಜಿನಲ್ಲಿ ಸುಯೋಧನ.
ಮಾಮ, ದುರ್ಲಭವಾದ ವೀರರತ್ನಗಳಿಂದ ರಚಿತವಾದ ಈ ಧಾತುರಾಷ್ಟ್ರದ ಸಿಂಹಾಸನಕ್ಕೆ ಸೋಲೆ. ಸೋಲಿಲ್ಲವೇ ಆ ಕುಂತಿಯ ಹೊಟ್ಟೆಯ ಕುಂಡಿಗಳಿಗೆ? ಮಾಮ, ದ್ರೌಪದಿಯ ದಂಡೆಯ ದಾನ ಇನ್ನಷ್ಟು ಗಂಟೆ ಮುಂದಾಗಿರುವುದು. ಪಾಂಡವರನ್ನು ಹಡೆದ ಕುಂತ ಮಹಾತ್ರಿಯರು, ಆ ಧರ್ಮಿಣಿಯರು, ಅವರ ಪಟ್ಟದರಸಿಯಂತೆ ಆ ದ್ರೌಪದಿ. ಅವಳಂತೂ ಪಂಚವಲ್ಲವೇ ಪಾಂಚಾಲಿ. ಇಂಥ ಕೌರವರ ಹಡೆದ ತಾಯಿ ಗಾಂಧಾರಿ, ಅರಸಿ ರಥದ ನಿತ್ಯವಾದ ಪಾವಿತ್ರೊಡಗಿನ ಪುತ್ರರಿಗೆ ಪರಾಜಯವೇ? ಸಾವಿತ್ರಿ ಸದೃಶವಾದ ಭಾನುಮತಿಯ ಮುತ್ತೈದಿಂದಲದ ಮೂಗುತಿಗೆ ಭಂಗ.
ಪುಣ್ಯದ ಬೆಳಸಿಗೆ ಬಹುಭಯ, ಪಾಪದ ವಿಷಭಯ ಬೆಳಸಿಗೆ ರೋಗ ಕೀಡೆಗಳ ಕಾಟ ಅತ್ಯಂತ ಕಡಿಮೆ. ಕೌರವರು ಪುಣ್ಯದ ಬೆಳಸು, ಪಾಂಡವರು ಪಾಪದ ಬೆಳಸು.
ಮಾಮ, ಹಾಗಾದರೆ ಅದು ಯಾವ ರೋಗ ಅಂಟಿಕೊಂಡಿದ್ದ ಮಾಮ ಪುಣ್ಯದ ಬೆಳಸಿಗೆ?
ಏನು ಹೇಳದೆ ಕೌರವೇಶ್ವರ, ನಾರಿಯ ಅಂತರಂಗವನ್ನು ತಿಳಿದುಕೊಳ್ಳುವ ತಿಳುವಳಿಕೆ ಬೆಳಗಲಿಲ್ಲಲ್ಲೋ ನಿನ್ನ ಮಂದ ಬುದ್ಧಿಗೆ. ಅರಳಿದ ಹೂವಿನ ಹೊಟ್ಟೆಗಳು ಮೂಲದಲ್ಲಿ ನರಳುವ ನಿಸರ್ಗದಂತೆ ನರಳುತ್ತಿದೆ ಪುಣ್ಯ ಮೂಕತನದಲ್ಲಿ. ನಿನ್ನ ಭಾನುಮತಿಯ ಶೀಲದ ಹೊಟ್ಟೆಯಲ್ಲಿ. ಅಂದು ನಿನ್ನ ಬಿಗಿದಿದ್ದ ಆ ಗಂಧರ್ವನ ಕೋಡಗ ಪಿಟ್ಟಿನ ಕಟ್ಟನ್ನು ಅಂದು ಬಿಚ್ಚುವುದಾಗಲಿಲ್ಲಲ್ಲೋ ನಿನ್ನ ಹೆಂಡತಿಯ ಕೈಯಿಂದ. ಕೌರವೇಶ, ಎಲ್ಲಿ ಕಾವೇರಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸ್ವೈರತನ ಸುಳಿಯುವುದು ಸುಳಿದಿರುವುದು ಅಲ್ಲಿ ದೊರಕದೆ ಮಗೆ ಜಯ ಸಿರಿಯ ದೊರೆತನ.
ಕೇದಿಗೆಯ ಹೊಗೆ ಹೊಳೆಗೆ ಹುದುಗಿ ಹುಲೆ ಮಿಡಿನಾಗನು. ಮಾಮ, ಮುಂದೆ ಇದು ನನ್ನ ಸಾಹಸಕ್ಕೆ ಕಣ್ಣು.
ಕುರುರಾಜ ದೇವತೆಗೆ ಕಣ್ಣಾದ ನಿನ್ನ ಗತಿ, ನಿನ್ನ ಮತಿ, ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ ಸಾಗಿ ಬರುವ ಜಯಲಕ್ಷ್ಮಿಗೆ ಕಾವು ತೊಡಕು ಬಡಿದ ಕಸದ ಬಳ್ಳಿ ಹೊತ್ತಿ ಹೋಗದೆ ಈ ಛಲದಂಕ ಮಲ್ಲ ಛಲದ ಸೆಳವಿನಲ್ಲಿ ಮಾತಿನಲ್ಲಿ ಬಿಚ್ಚಿ ಹೇಳಿದೆ. ಈವರೆಗೆ ಕರುಳಿನಲ್ಲಿ ಹುದುಗಿದ ವಿಷಯವನ್ನೆಲ್ಲ ಓ ಛಲದಂಕ ಮಲ್ಲ.
ನಿಮ್ಮ ಬಿಸಿ ಹುಸಿರು ನಾಟಿಕೆ ಬೆಂಕಿ ಬಣ್ಣದಾಗಿ ನಿಲ್ಲುವುದು ನನ್ನ ನಾಟಕದ ಮೇಲೆ. ಮಾಮ, ಭಾರತದಲ್ಲಿ ಭಾನುಮತಿಯ ಸಪ್ತಗಳೆಂಬ ಬೆಂಕಿಗಳನ್ನೇ ತೂರಿಗ ನಮ್ಮಳ ನೆತ್ತಿಯ ಮೇಲೆ.
ಈಗವಳ ಆರಾಧ್ಯ ದೈವ ಅಶ್ವತ್ಥಾಮ.
ಅಶ್ವತ್ಥಾಮ.
ನಡುರಾತ್ರಿಗೆ ಸರಿಯಾಗಿ ಭಾನುಮತಿ ಅಂತಃಪುರದಲ್ಲಿ ಕಾಲಿಟ್ಟರೆ ಗೌರವೇಶ ನಿನಗಲ್ಲಿ ಒಡೆದು ಕಾಣುವುದು. ಬೇರೆ ಸಾಕ್ಷಿ ಬೇಡ. ಮುಂದಾಗು, ಮುಂದಾಗು ಸಾರ್ವಭೌಮ, ಮುಂದಾಗು.
ಅಶ್ವತ್ಥಾಮ.